ತಂದೆ ಸಮಾನ. ನನ್ನ ದೇಹ ಮುಟ್ಟಬೇಡ. ಇದು ನನ್ನ ಗಂಡಗ ಮೀಸಲಂತ ಇವನ ಕೈ ಹಿಡಿದಿರಬೇಕು, ಅಂಗಲಾಚಿ ಸೆರಗೊಡ್ಡಿ ಬೇಡಿರಬೇಕು. ಆ ಹೆಣ್ಣಿನ ಕೂಗಿ ಇವ ಕಿವಿಗೆ ಕೇಳಿಸಲಿಲ್ಲ. ಆ ಹೆಣ್ಣಿನ ಕೂಗಿ ಇವನ ಕಿವಿಗೆ ಕೇಳಿಸಲಿಲ್ಲ. ಕೇವಲ ತನ್ನ ಕಾಮದ ಮೋಹದ ದಾಹಕ್ಕಾಗಿ ಒಂದ ಬಡ ಹೆಣ್ಣ ಮಗಳ ಹೊಟ್ಟೆ ಪಾಡಿಗೆ ದುಡಿಯಾಕ ಬಂದಕಿನ ಬಲಾತ್ಕಾರ ಮಾಡಿಕೊಳ್ಳಬೇಕಾದ್ರ ಇವನು ರಾಕ್ಷಸ. ಈಗ ಹೇಳು, ನಾನು ಮಾಡಿದ್ದಪ್ಪ, ನಾನು ಮಾಡಿದ್ದಪ್ಪ.
ಇಲ್ಲ ರೀ.
ಮಕ್ಕಳ ಮದುವೆ ಮಾಡಿ ಮೊಮ್ಮಕ್ಕಳ ಆಡಿಸುವುದು ಹಡದವರ ಕರ್ತವ್ಯ. ಯಾಕ ಬಾಳಿ ಬಳ್ಳಿ ಹಬ್ಬನಂತ ಹಿರಿಯರೆಲ್ಲರೂ ಹೆಣ್ಣು ನೋಡಿ ಮದುವೆ ಮಾಡಿ ಊರಿಗೆ ಊಟ ಹಾಕಿಸಿ ಮುಹೂರ್ತ ಸಂಗಟ ಮದುವೆ ಮಾಡುವ ಮುಂಚಿತ ಇವನು ತನ್ನ ದೇಹದ ಆಶೆಗೆ ಬಳಸಿಕೊಂಡ ಕಾಮುಕ, ಮಾನವ ಕುಲಕ ಮೋಸ ಮಾಡಿದ ಕಿರಾತಕ. ಅದಕ್ಕೆ ಇವನಿಗೆ ನಾನು ವಿಷ ಹಾಕಿ ಕೊಂದಿರುವುದು. ಅದಕ್ಕೆ ಇವನಿಗೆ ವಿಷ ಹಾಕಿಕೊಳ್ಳಲು ದುರಂತ ಮರಣ ಸೃಷ್ಟಿ ಮಾಡಿದ ಜನ್ಮ ಕೊಟ್ಟ ತಂದಿ.
ಹೌದ್ರಿ, ನಿಮ್ಮ ಇಷ್ಟದ ಪ್ರಕಾರ ನಾನು ನಿಮ್ಮ ಮಾತನ್ನು ನಡೆಸಿಕೊಟ್ಟಿದ್ದೀನಿ. ಆದ್ರಂತೆ ನನ್ನದು ಒಂದು ಮಾತು ನಡೆಸಿಕೊಡ್ತೀರಾ?
ನೀ ನನ್ನ ಮಡಕಿದ್ದ ಮಡದಿ, ಮಣಿತಾನ ಮರ್ಯಾದೆಗೋಸ್ಕರ ಹೆತ್ತ ಮಗನೆಂಬ ಲಕ್ಕಿಸಿದ ಹಾಲಿನಲ್ಲಿ ವಿಷ ಹಾಕಿಕೊಂಡ ಮಗನ ಕೊಂದ ಮಹಾದೇವಿ. ಹೇಳು, ನಿನ್ನಿಷ್ಟಾರ್ಥವೇನು ಹೇಳು.
ನಾನು ಮಗನು ಕೊಂಡು ಈ ಭೂಮಿ ಮೇಲೆ ಬದುಕಿರಬಾರ್ದು ಅಂತ ಮಗನಿಗೆ ಹಾಕಿದ ವಿಷ ನಾನು ಸ್ವಲ್ಪ ಕುಡಿದು ಬಿಟ್ಟೆ ರೀ. ಹೌದು ಅಂದ್ರೆ ಅದಕ್ಕೋಸ್ಕರ ಜೀವ ಸಂಕಟದಿಂದ ಕಾಯ್ಕೊಂಡಿದ್ದೀನಿ. ಏನು ಗೊತ್ತಾ, ಕೊನೆಯದಾಗಿ ಕೊನೆಯದಾಗಿ ನಿಮ್ಮ ಪಾದ ಮೇಲೆ ಬಿದ್ದು ನಿಮ್ಮ ಆಶೀರ್ವಾದ ಪಡೆದುಕೊಂಡು ಜೀವ ಬಿಡಬೇಕು ಅಂತ. ನನಗೆ ಆಶೀರ್ವಾದ ಮಾಡ್ರಿ ಅಂದ್ರೆ, ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಅಂದ್ರೆ ಹೇಳ್ಬೇಡಿ.
ಮೋಸ ಮಾಡಿಬಿಟ್ಟಿ.